Davanagere Lok Sabha ಕ್ಷೇತ್ರ ಇಪ್ಪತ್ತಾರು ವರ್ಷದ ಬಳಿಕ congress ವಶವಾಗಿದೆ. ಎರಡು ಪ್ರತಿಷ್ಠಿತ ರಾಜಕೀಯ ಮನೆತನಗಳ ಜಿದ್ದಾಜಿದ್ದಿನಲ್ಲಿ ಶಾಮನೂರು ಕುಟುಂಬ ಗೆದ್ದು ಬೀಗಿದೆ. ಶಾಮನೂರು ಸೊಸೆ prabha mallikarjun ಗೆಲುವು ಸಾಧಿಸುವ ಮೂಲಕ ಸಿದ್ದೇಶ್ವರ್ ಕುಟುಂಬದ ನಾಗಾಲೋಟಕ್ಕೆ ಬ್ರೇಕ್ ಹಾಕಿದ್ದಾರೆ. ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. davanagere ಲೋಕಸಭೆಗೆ ನೂತನ ಸಂಸದೆ prabha mallikarjun. ಸಿದ್ದೇಶ್ವರ್ ಕುಟುಂಬದ ಗೆಲುವಿನೋಟಕ್ಕೆ ಬ್ರೇಕ್ ಹಾಕಿದ ಪ್ರಭಾ. ಇಪ್ಪತ್ತಾರು ವರ್ಷದ ಬಳಿಕ ಗೆದ್ದು ಬೀಗಿದ ಶಾಮನೂರು ಶಿವಶಂಕರಪ್ಪ ಫ್ಯಾಮಿಲಿ. bjp ಭದ್ರಕೋಟೆಯಾಗಿದ್ದ davanagere ಲೋಕಸಭಾ ಕ್ಷೇತ್ರವನ್ನ ತನ್ನ ವಶಕ್ಕೆ ಪಡೆಯುವಲ್ಲಿ congress ಇಪ್ಪತ್ತಾರು ವರ್ಷದ ಬಳಿಕ ಯಶಸ್ವಿಯಾಗಿದೆ. G Mallikarjunappa versus Shamanur Shivashankarappa, G M Siddeshwar versus S S Mallikarjun ನಡುವಿನ ಲೋಕಸಮರದಲ್ಲಿ ಇಷ್ಟು ವರ್ಷ ಜಿ ಮಲ್ಲಿಕಾರ್ಜುನಪ್ಪ ಫ್ಯಾಮಿಲಿ ಗೆದ್ದು ಬೀಗಿತ್ತು. ಪ್ರತಿ ಚುನಾವಣೆಯಲ್ಲೂ ಸಿದ್ದೇಶ್ವರ್ ಫ್ಯಾಮಿಲಿಯನ್ನ ರಾಜಕೀಯವಾಗಿ ಮಣಿಸಲು ಶಾಮನೂರು ಫ್ಯಾಮಿಲಿ ತಂತ್ರ ರೂಪಿಸುತ್ತಲೇ ಇತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಶಾಮನೂರು ಸೊಸೆ ಎಸ್ ಎಸ್ ಮಲ್ಲಿಕಾರ್ಜುನ್ ಪತ್ನಿ prabha mallikarjun ಸಿದ್ದೇಶ್ವರ್ ಫ್ಯಾಮಿಲಿಗೆ ಸೋಲುಣಿಸಿ ಸೇಡು ತೀರಿಸಿಕೊಂಡಿದ್ದಾರೆ. ಈ ಬಾರಿ ಶತಾಯುಗತಾಯ ಗೆಲ್ಲಲೇಬೇಕು ಎಂದು ಪಣ ತೊಟ್ಟಿದ್ದ ಶಾಮನೂರು ಫ್ಯಾಮಿಲಿ ಕೊನೆಗೂ ಗೆದ್ದು ಸಂಸತ್ ಪ್ರವೇಶಿಸಿದೆ. ಇಪ್ಪತ್ತಾರು ವರ್ಷಗಳ ಬಳಿಕ ಶಾಮನೂರು ಸೊಸೆ prabha mallikarjun ಸಂಸತ್ತಿಗೆ ಆಯ್ಕೆಯಾಗಿ ಜಿಲ್ಲೆಯ ಮೊದಲ ಮಹಿಳಾ ಸಂಸದೆ ಎಂಬ ಹೆಗ್ಗಳಿಕೆಯನ್ನ ಪಡೆದಿದ್ದಾರೆ. ಇನ್ನು prabha mallikarjun ಚುನಾವಣಾ ಅಖಾಡಕ್ಕೆ ಇಳಿಯುತ್ತಿದ್ದಂತೆ ಜಿಲ್ಲೆಯಲ್ಲಿ ಹೈಟೆನ್ಷನ್ ಎಲೆಕ್ಷನ್ ಶುರುವಾಗಿತ್ತು. ಇತ್ತ ಸ್ವಪಕ್ಷದ ಜಿಬಿ ವಿನಯ್ ಕುಮಾರ್ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಮೇಲೆ congress ಅಭ್ಯರ್ಥಿಗೆ ಕಂಟಕವಾಗ್ತಾರೆ ಎಂದೇ ಭಾವಿಸಲಾಗಿತ್ತು. ಆದರೆ ಕೊನೆ ಕ್ಷಣದಲ್ಲಿ ವಿನಯ್ ಕುಮಾರ್ ಬೆಂಬಲಿಗರನ್ನ ಟ್ಯಾಕಲ್ ಮಾಡಿ ತಂತ್ರಕ್ಕೆ ಪ್ರತಿತಂತ್ರ ರೂಪಿಸಿ ಗೆಲುವಿನ ಹಾದಿ ಸುಗಮ ಮಾಡಿಕೊಂಡಿದ್ದರು. ಮೊದಮೊದಲು ಮೇಲ್ನೋಟಕ್ಕೆ ತ್ರಿಕೋನ ಸ್ಪರ್ಧೆಯಂತೆ ಕಂಡರೂ ಕೊನೆ ಕ್ಷಣದಲ್ಲಿ congress ವರ್ಸಸ್ bjp ಎಂಬ ಟಕಾಫಾರ್ ಇತ್ತು. ಯಾರೇ ಗೆದ್ದರೂ ತೀರಾ ಕಡಿಮೆ ಅಂತರದಲ್ಲಿ ಗೆಲ್ಲುತ್ತಾರೆ ಅಂತ ಚುನಾವಣೋತ್ತರ ಸಮೀಕ್ಷೆಗಳು ಹೇಳುತ್ತಿದ್ದವು. ಈ ಎಲ್ಲವನ್ನ ಮೆಟ್ಟಿ ನಿಂತು prabha mallikarjun ಪ್ರಯಾಸದ ಗೆಲುವು ಸಾಧಿಸಿ ಸಂಸತ್ ಪ್ರವೇಶಿಸುತ್ತಿದ್ದಾರೆ.
ಒಟ್ಟಾರೆ ಶಾಮನೂರು ವರ್ಸಸ್ ಸಿದ್ದೇಶ್ವರ್ ಕುಟುಂಬದ ರಾಜಕೀಯ ಜಿದ್ದಾಜಿದ್ದಿನಲ್ಲಿ ಶಾಮನೂರು ಫ್ಯಾಮಿಲಿ ಗೆದ್ದು ಅಧಿಕಾರ ಹಿಡಿದಿದೆ. ಇಪ್ಪತ್ತೊಂಬತ್ತು ವರ್ಷಗಳ ಸಿದ್ದೇಶ್ವರ್ ಕುಟುಂಬದ ಲೋಕಸಮರಕ್ಕೆ ಶಾಮನೂರು ಸೊಸೆ prabha mallikarjun ಫುಲ್ ಸ್ಟಾಪ್ ಹಾಕಿದ್ದಾರೆ.